ನಾನೀಗ ನಂಗ್ ಮೀನಿದು ಪದಾರ್ಥ ಮಾಡ್ತಾ ಇದ್ದೇನೆ. ಮೊದಲು ತೆಂಗಿನ ತುರಿಯನ್ನು ಗ್ರೈಂಡ್ ಮಾಡಿದೆ. ನಂತರ ಅದಕ್ಕೆ ಸ್ವಲ್ಪ ಮೆಣಸನ್ನು ಹಾಕಿದೆ, ಎಷ್ಟು ಬೇಕು ಅಷ್ಟು ಖಾರಕ್ಕೆ. ನಂತರ ಅದಕ್ಕೆ ಸ್ವಲ್ಪ ಹುಣಸೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹುರಿದ ಕೊತ್ತಂಬರಿ. ಈಗ ಮಿಕ್ಸ್ ಮಾಡಿ. ಮತ್ತು ಸ್ವಲ್ಪ ಅರಶಿನ ಸಿಹಿ ಹಿಟ್ಟು, ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕಬೇಕು. ನೋಡಿ, ಸಾಧಾರಣ ಹದ ಬರುವಾಗೆ ನೀರು ಹಾಕಿದೆ. ನಂತರ ಮಿಕ್ಸಿ ಇದನ್ನು ಮುಚ್ಚಿ ಸ್ವಿಚ್ ಹಾಕಿ ಕುಕ್ಕರಲ್ಲಿ ಇಟ್ಟು, ಸಣ್ಣ ಪಾತ್ರೆಯಲ್ಲಿಟ್ಟು ಮಾಡಿದ ಹೀಗೆ ರೆಡಿ ಆಯಿತು. ಸಣ್ಣ ಆದ ಮೇಲೆ, ಚೆನ್ನಾಗಿ ಮಿಕ್ಸಿಯಲ್ಲಿ ಅರೆದ ಮೇಲೆ ಹೀಗೆ ರೆಡಿ ಆಯಿತು. ಇದಕ್ಕೆ ಉಪ್ಪು ಖಾರ ಏನನ್ನು ಸೇರಿಸಲಿಲ್ಲ, ಇನ್ನೂ ಸೇರಿಸಬೇಕು. ನಂಗು ಮೀನನ್ನು ನಾನು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ನಂಗು ಮೀನನ್ನು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ನಂತರ ಇದಕ್ಕೆ ಚೆನ್ನಾಗಿ ಕಟ್ ಮಾಡಿದ ಶುಂಠಿ, ಕಾಯಿಮೆಣಸು, ನೀರುಳ್ಳಿ ಮತ್ತು ಟೊಮೆಟೊ. ಮೊದಲು ಟೊಮೆಟೊವನ್ನು ಹಾಕಿದೆ. ನಂತರ ಈರುಳ್ಳಿ, ಈರುಳ್ಳಿ ಹಾಕಿದೆ. ಸರಿಯಾಗಿ ಮಿಕ್ಸ್ ಮಾಡಿ.
ಉಳಿದದೆಲ್ಲ ನೀರುಳ್ಳಿ ಟೊಮೆಟೊ ಹಾಕ್ತೇನೆ. ನಂತರ ಇದಕ್ಕೆ ಕಾಯಿಮೆಣಸು, ಒಳ್ಳೆ ಪರಿಮಳ ಬರ್ತದೆ ಹಾಗೆ ಹೀಗೆ ಹಾಕೋದ್ರಿಂದ. ಶುಂಠಿ, ಕಟ್ ಮಾಡಿದ ಶುಂಠಿ ನೋಡಿ ಹೀಗೆ ಮಿಕ್ಸ್ ಮಾಡಿದೆ. ಹೀಗೆ ಮಾಡಿ ಹೀಗೆ ಹಾಕಿ ಸರಿ ಕುದಿಬೇಕು. ಮುಚ್ಚಳನಿಗೆ ಮುಚ್ಚಿದೆ. ಒಂದು 10 ನಿಮಿಷ ಕುದಿಬೇಕು, 10-15 ನಿಮಿಷ ಕುದಿಬೇಕು. ಗುಳು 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 ಅಂತ ಕುದಿಬೇಕು. ನೋಡಿ ಹೀಗೆ ಕುದೀತಾ ಉಂಟು. ಕುದೀತ ನಂತರ ಇದಕ್ಕೆ ಇದರಲ್ಲಿದ್ದ ಮೀನನ್ನು ನೋಡಿ, ಮೀನನ್ನು ಹೀಗೆ ಹಾಕಬೇಕು. ಹೀಗೆ ಹಾಕಿ ಹೀಗೆ ಹಾಕಬೇಕು. ಹಾಕಿ ಹೀಗೆ ಹಾಕಬೇಕು. ಹಾಕಿ ಜಾಸ್ತಿ ಸೌಟನ್ನು ಅಲುಗಾಡಿಸ್ಬಾರ್ದು, ಯಾಕಂದರೆ ಮೀನು ತುಂಡು ತುಂಡಾಗ್ತದೆ. ಮೇಲೆ ಮೇಲೆ ಅಲುಗಾಡಿಸಿ ಅಲುಗಾಡಿಸ್ಬಿಡ್ಬೇಕು. ಹೀಗೆ ಉಪ್ಪು ನಂತರ ಹಾಕಬೇಕು. ಮನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಉಂಟಲ್ಲ, ಅದರ ಎಲೆ ಸ್ವಲ್ಪ ಅದರ ಮೇಲೆ ಹಾಕಿ ಪರಿಮಳ ಬರ್ತದೆ ಪದಾರ್ಥ. ಹೀಗೆ ಹಾಕಬೇಕು. ಒಂದು 5 ನಿಮಿಷ ಹಾಗೆಯೇ ಬೇಯಲಿಕ್ಕೆ ಬಿಡಬೇಕು. ಸ್ವಲ್ಪ ಹೀಗೆ ಇಡಬೇಕು. ಸರಿ ಕುದಿಬೇಕು. ಒಂದು 2 ನಿಮಿಷ, ಒಂದು 5 ನಿಮಿಷ ಕುದಿದ ನಂತರ ತೆಗೆದು ಸ್ವಲ್ಪ ಅಲುಗಾಡಿಸಬೇಕು. ಮಾಡಿ ಅದರ ರುಚಿಗೆ ಉಪ್ಪು ಬೇಕಲ್ಲ, ಉಪ್ಪು ಹಾಕ್ಲಿಕ್ಕೆ ಉಂಟು ನೋಡಿ ನಿಮಿಷ. ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕು, ಎಷ್ಟು ಬೇಕು ಅಷ್ಟು ಉಪ್ಪು. ಸಾಕು ಅಷ್ಟು.
ನಂತರ ಬಾಯಿ ಮುಚ್ಚಬೇಕು. ನಂತರ ನಿಮಗೆ ರುಚಿ ರುಚಿಯಾದ ನಂಗಿದು ರೇಸ, ನಂಗಿದು ರೇಸ ರೆಡಿ. ಮಧ್ಯಾಹ್ನದ ಊಟ, ಬಿಸಿ ಬಿಸಿ ಊಟಕ್ಕೆ ನಂಗಿದು ರೇಸ, ನಂಗು ರಸಂ. ತುಳುವಲ್ಲಿ ನಂಗದ ರೇಸ ಅಂತ ಹೇಳ್ತಾರೆ. ನಂಗಿದು ಪದಾರ್ಥ ರೆಡಿ. ಇನ್ನು ಇದನ್ನು ಅನ್ನದೊಟ್ಟಿಗೆ ಬಿಸಿ ಬಿಸಿಯಾಗಿ ತಿಂದರೆ ಸೂಪರ್ ಆಗುತ್ತೆ. ಭರ್ಜರಿ ಊಟ, ಬ್ಯಾಟಿಂಗ್, ಭರ್ಜರಿ ಬ್ಯಾಟಿಂಗ್. ಮಧ್ಯಾಹ್ನದ ಬಿಸಿ ಬಿಸಿ ಭರ್ಜರಿ ಬ್ಯಾಟಿಂಗ್.